ಲೋಕದ ಗೊಡವಿ ನಿನಗ್ಯಾಕೆ ಬೇಕು?
ಹೌದು.
ಮೂಕನಾಗಬೇಕು, ಜಗದಾಗ ಜ್ವಾಕಿ ಆಗಿರಬೇಕು.
ಹೌದು ಹೌದ್ರಿ.
ಅದಕ್ಕೆ ಮತ್ತೆ ಮುಂದೆ ಏನು ಹೇಳ್ತಾರೆ ಇದ್ರೆ ಸಲಕರ್ಣವರು,
ಏನ್ ಹೇಳ್ತಾರಪ್ಪ?
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು.
ಹೌದು.
ತತ್ವವಲ್ಲ ತತ್ವ ಜ್ಞಾನಿಯ ಕೂಡ ಕತ್ತಿಯಂಗ ಬೆನ್ನು ಹತ್ತಿರಬೇಕು, ಮೂಕನಾಗಬೇಕು, ಜಗದಾಗ ಜ್ವಾಕಿ ಆಗಿರಬೇಕು.
ಹೌದು. ಹೌದು.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಯಬೇಕು.
ಹೌದು.
ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಶ್ವಾನನಂಗ ಬೆನ್ನು ಹತ್ತಿರಬೇಕು.
ಹೌದು ಹೌದ್ರಿ.
ತತ್ವ ಗೊತ್ತಾಗಬೇಕಾದ್ರೆ ನೋಡ್ತಂಗಿ ಕೇಳ್ಕೋ, ಏನೇನು ಹೇಳ್ಯಾರ ಜ್ಞಾನಿಗಳು.
ಹೌದು.
ಆಸೆ ಅಳಿಯಬೇಕು, ಮನದನ್ನ ಹೇಸಿಗೆ ತೊಳಿಬೇಕು.
ಹೌದು.
ಆಸೆ ಅಳಿದು ಮನ ಹೇಸಿಗೆ ತೊಳೆದು ಗುಡ್ಡದ ಮಹಂತನ ಕೂಡಿರಬೇಕು.
ಹೌದು.
ಮೂಕನಾಗಬೇಕು, ಜಗದಾಗ ಜ್ವಾಕಿ ಆಗಿರ್ಬೇಕಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಸುಮ್ಮ ಬರೀ ಅದಕ್ಕೆ ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕರ ನೆರೆಯು ಮೂರು ಬಾತಕ ಬಾರದ ಸರ್ವಜ್ಞ ಅಂತ ಹೇಳ್ತಾರ.
ಹೊಟ್ಟೆ ಮಾತಕ್ ಬರಂಗಿಲ್ಲ.
ಹಾ, ಅದಕ್ಕ ಅದರೊಳಗ ಸ್ವಲ್ಪರೇ ನೀನು ಬೇಕು.
ಹೌದ್. ಹೌದ್.
ಬರೇ ತತ್ವಾನುಸಾರದ ಮಾತು ಗೊತ್ತು ಮಾಡ್ಲಕ್ ಬಂದಿದಿ ಖರೆ, ಆ ತತ್ವದ ಸಾರ ಗೊತ್ತು ಮಾಡ್ಕೋಬೇಕಾದ್ರೆ ಹಿಂಗೆ ಕತ್ತಿ ಹಂಗ ತತ್ವಜ್ಞಾನಿ ಕೂಡ ಬೆನ್ನು ಹತ್ಬೇಕಂತ ಜ್ಞಾನಿ ಹೇಳ್ತಾನ ನೋಡು.
ಬಂದೀನಿ. ಹೌದ್ ಹೌದ್ರಿಪ್ಪ.
ಏನ್ ಅವ್ರು ಕೂಡ ಬೆನ್ನು ಹತ್ತೋ, ಏನ್ ಈ ಕಡೆ ಚೌಡಿಕಿ ತಗೊಂಡು ಎಲ್ಲಮ್ಮ ನಿನ್ನ ಪಾದ ಕೂದೋ ಉದೋ ಗದ್ದೆ ಕೊಚ್ಚೋದು, ಎಲ್ಲಮ್ಮ ನಿನ್ನ ಪಾದ ಕೂದೋ ಗದ್ದೆ ಕೊಚ್ಚೋದು, ಈ ಕಡೆ ಬೆನ್ನು ಹತ್ತಿ ನೋಡು.
ಹೌದು.
ಅದಕ್ಕ ಹುಟ್ಟಿ ಹುಟ್ಟಿ ನೀವು ಮತ್ತೆ ಸತ್ತು ಹುಟ್ಟಿ
ಹೌದು. ಏನಾಗ್ಯದ್ರಿ?
ಒಟ್ಟಿಗೆ ಎಷ್ಟ ಆಗ್ಯಾದ ಲಾಕ. ಹೌದು, ಒಟ್ಟಿಗೆ ಎಷ್ಟ ಆಗ್ಯಾದ ಲಾಕ. ಹುಟ್ಟಿದ ಸರ್ತಿಗೊಮ್ಮೆ ಕೊಟ್ಟು ಕೊಟ್ಟು ಹೋಗುದಕ್ಕ ಎಷ್ಟೆಷ್ಟ ಬೇಕ್ರೆ ಜಾಕಾತಿರಾಕ. ಕೊಟ್ಟಿದ್ದು ಕೊಟ್ಟಲ್ಲೇ, ಇಟ್ಟಿದ್ದು ಇಟ್ಟಲ್ಲೇ,
ಏನ್ ಮಾಡ್ಯಾರಪ್ಪ ಇವ್ರು?
ಗಂಟ ಕಟ್ಟೀರೆ ಬಿಟ್ಟು ಹೋಗೋದಕ. ಹೌದು, ಗಂಟ ಕಟ್ಟೀರೆ ಬಿಟ್ಟು ಹೋಗೋದಕ. ಭಂಟರು ಬಂದು ನಿನ್ನ ಸ್ವಂಟ ಸ್ವಂಟ ಒದ್ದಾರು, ಕೊಟ್ಟು ಹೋಗ್ರೆ ನೀವು ಮುಂದಾಕ. ಬಾಜರಕ್ಕಾಗಿ ಬಲು ಹಿಗ್ಗಿಲ ಬಂದಿರೆ ತಂಗಿ,
ಏನ್ ಮಾಡಂತೀರಪ್ಪ?
ಸಂತಿ ಮಾಡ್ರೆ ಒಳೆ ಇಟ್ಟು ತಾರಕ.
ಹವದು ಸಂತಿ ಮಾಡ್ರೆ ಒಳೆ ಇಟ್ಟು ತಾರಕ. ಕಡಲು ದಾಟಿ ಕಲಿ ಇಲ್ಲದೆ ನೀವು ಕಾಲಚಕ್ರದಿಂದ ಆಗ್ರೆ ಕಡಿಯಾಕ. ಕಾಲಿಗೆ ಕಾಲ ಹೀಗೆ ಏಸೋ ಕಾಲ ಆದು
ಏನ್ ಮಾಡ್ಯಾರಿ?
ಮುದ್ದಲ ಮರ್ತೀರೆ ಬಿದ್ದು ಫರಕ. ಹೌದು, ಮುದ್ದಲ ಮರ್ತೀರೆ ಬಿದ್ದು ಫರಕ. ಕದ್ದಲ್ಲ ಮುಚ್ಚೆಲ್ಲ ಗದ್ದಲೆ ಎದ್ದೀತು ತಿದ್ದಿ ತಗೀರೆ ಭಾಸಂಗ ತೂಕ. ಶಿವ ಪೂರ ಬಣ ಜಗ್ಯಾನ ತಗಡಿಯ ಬಹಳ ದೇವ ಬಹಳ ದೇವ. ಅವಂದು ದೊಡ್ಡ ವ್ಯಾಪಾರ ಹಾಗಲೆಲ್ಲ ವ್ಯಾಪಾರ ಹಾಗಲೆಲ್ಲ. ತಲ್ಲೆ ಕರಸತಾನ ಕಡಿಯುವುದಕ್ಕ ಹೋಗಿಲ್ಲ, ಅವನು ಹೋಗಿಲ್ಲ. ಅವನ ಹೊರ್ತ ನಿಮ್ಮದು ಸಾಗಿಲ್ಲ, ಎಂದೆಂದು ಸಾಗಿಲ್ಲ. ಸೃಷ್ಟಿ ಸಲಹುವಂತ ಶ್ರೇಷ್ಠ ಸಾವುಕಾರ
ಅಂತ ಸಾವ್ಕಾರ ಏನ್ ಹತ್ತಾರ ಹೇಳ್ರಿ ಅಲ್ಲಿ.
ಕೊಡುಗೈ ಧ್ವರಿಯ ಅಂತ ಕರದಾರ. ಹಿಂಗ ವೇದಾಗಮ ಶ್ರುತಿಯ ಅಲ್ಲಿ ಬರದಾರ. ಆ ಇದನ್ನ ತಿಳಿಲಾರ್ದೆ ಸುಳ್ಳ ಒದರ ಬ್ಯಾಡ ವರವಾರ. ಆತ್ಮ ಎಂದು ಸತ್ಯ ಇಲ್ಲ ಎಂದು ಅವ ಹುಟ್ಟೇ ಇಲ್ಲ.
ಹೌದು
ಈ ಶರೀರ ನಂಬರ ಮುಗಿತಂದ್ರೆ ನಾಲ್ಕು ಮಂದಿ ಹೊತ್ತು ಒಯ್ತಾರ. ಮತ್ತೇನ್ ಹೇಳಿದ್ರಿ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯಗಳದಾವ ಈ ಶರೀರದೊಳಗೆ ಮನುಷ್ಯನಿಗೆ.
ಹೌದು ಹೌದು ಹೌದ್ರಿಪ್ಪ.
ಐದು ವಿಷಯಗಳದಾವ. ಅದಕ್ಕೆ ಕಠೋಪನಿಷತ್ತುದೊಳಗೆ ಏನ್ ಹೇಳ್ತಾನ, ಒಂದೊಂದು ವಿಷಯಕ್ಕೆ ಒಂದೊಂದು ಸತ್ತಾವ.
ಏನಂತಾರಪ್ಪ?
ಶಬ್ದಕ್ಕ ಸಾರಂಗ ಸತ್ತದ, ಸ್ಪರ್ಶಕ್ಕ ಆನಿ ಸತ್ತದ, ರಸಕ್ಕ ಮೀನು ಸತ್ತದ, ಈ ಗಂಧಕ್ಕ ಬ್ರಹ್ಮದ ಒಂದು ಹುಳ ಅಂತ ತಿಳ್ಕೊಂಡು ಭೂಮಿಗೆ ಬರ್ತಾರೆ ಸೂರ್ಯೋದಯ ಆಗೋ ಟೈಮ್ದಾಗ.
ಹೌದು
ಬರಬರ ಅದ್ರಿಪ್ಪ.
ಬರಬರ
ಒಂದು ಸುವಾಸನೆ ಬರ್ತದೆ ಭೂಮಿ ಒಳಗಿಂದು. ಇದು ಎಲ್ಲಿ ಅದ ಅಂತ ಹೇಳಿ ಕೆದರ್ಕೋತ ಹೋಗಿ ಆ ಕಡೆ ಒಳಗೆ ಹೋಗಿಬಿಡ್ತದೆ, ಸತ್ತು ಬಿಡ್ತದೆ.
ಹೌದ್ ಹೌದ್ರಿಪ್ಪ.
ಒಂದೊಂದು ವಿಷಯಕ್ಕೆ ಒಂದೊಂದು ಸತ್ತಾವ. ಮಾನವನಿಗೆ ಐದು ವಿಷಯಗಳದಾವ ಮಾನವನಲ್ಲಿ.
ಹೌದ್ ಹೌದ್ ಅದಾವ್ರಿ.
ಅದಕ್ಕೆ ಈ ಸರ್ವಾಂಗ ತುಂಬ ಎಲ್ಲ ವಿಷಾದ, ಈ ವಿಷ ಹೋಗಲಾಡಿಸ್ಬೇಕಾಗಿದ್ರೆ ಏನು ಬೇಕನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ ಜ್ಞಾನಿಗಳು.
ಏನ್ ಹೇಳ್ತಾರಪ್ಪ?
ಕರೆಕ್ಟ್ ಅದ್ರಿಪ್ಪ.
ಅದಕ್ಕೆ ತಂಗಿ ಹಂಗಲ್ಲ ವಿದ್ಯಾಶ್ರೀ, ಪೃಥ್ವಿ ಆಪ ತೇಜ ವಾಯು ಆಕಾಶನು ಪಂಚಮಾ ಭೂತಾದಿಗಳಿಂದ ನಿರ್ಮಿತ ಆದಂತಹದ್ದು ಇದು ಶರೀರ.
ಹೌದ್
ಇದಕ್ಕೆ ಬ್ರಹ್ಮ ಕುಂಬಾರ ಮೂರು ನಂಬರ್ ಹಾಕ್ಯಾನ, ಅಕಾಲ ಮರಣ, ದುರ್ಮರಣ, ಕೊನೆವರ್ಗದ ಕಾಲ ಮರಣ ತಿಳಿದುಕೊಂಡು.
ಹೌದ್ ಹೌದ್ರಿ.
ಅಕಾಲ ಮರಣ ಅಂದ್ರೆ ಹುಟ್ಟಿದ ತಕ್ಷಣ ಬೇಡ, ಹುಟ್ಟಿದ ಒಂದು ಹತ್ತೆಂಟು ದಿವಸಕ್ಕೆ ಎರಡು ತಿಂಗಳಿಗೆ ಸಾಯುವ ಅಕಾಲ ಮರಣ.
ಹೌದು
ಇನ್ನು ದುರ್ಮರಣಪ್ಪ ಅಂತಂದ್ರೆ ಹೊಡಿಸಿಕೊಂಡು ಬಡಿಸಿಕೊಂಡು ವಿಷ ತಗೊಂಡು ಕರೆಂಟ್ ಚಾಟಾಗಿ ಆಕ್ಸಿಡೆಂಟ್ ಆಗಿ ಸಾಯ್ತಾವಲ್ಲ, ಇವು ದುರ್ಮರಣ.
ಹೌದು
ಇನ್ನು ಕಾಲ ಮರಣ ಅಂದ್ರೆ ಮಕ್ಕಳು ಮರಿ ಹಡದು ಮೊಮ್ಮಕ್ಕಳು ಕಂಡು ಎಲ್ಲ ಮಕ್ಕಳದೆಲ್ಲ ಲಗ್ನ ಅದು ಮಾಡಿ ಆ ನಿವಾಂತ ಏನದ ಕಾಲ ಮರಣಕ್ಕೆ ತೀರ್ಕೋತಲ್ಲ, ಅದು ಕಾಲ ಮರಣ.
ಹೌದು ಹೌದ್ ಹೌದ್ರಿಪ್ಪ.
ಈ ಮೂರು ಅವಸ್ಥೆಗಳು ಯಾರಿಗೆ ಅದಾವ? ಈ ಪ್ರಕೃತಿಗೆ ಅದಾವ, ಜೀವಾತ್ಮನಿಗಿಲ್ಲ.
ಹೌದ್ ಹೌದ್ರಿಪ್ಪ.
ಇದು ವಿಚಾರ ಮಾಡ್ಕೋ, ಹೋಗಿ ಗುರುಸ್ಥಳದಲ್ಲಿ ಕೇಳ್ಕೋ.
ಹೌದ್ ಹೌದ್.
ಕೇಳಲ್ರಿ.
ಮ ಎಲ್ಲಿನೂ ಜೀವ ಸತ್ತದ ಅಂತ ಹೇಳಿ ಕೇಳೇ ಇಲ್ಲ. ಮತ್ತ ಅನ್ಬೇಕಾಗಿದ್ರು ಅವನಿಗೆ ಹೆಂಗದಾರೆ ಅಂದಾರ ಗೊತ್ತೇನು ಮಾಸ್ತರ?
ಹೆಂಗ್ರಿಪ್ಪ ಹೆಂಗ್ರಿ?
ಏ ಅವ ಸತ್ತಾನು,
ಅವ ಸತ್ತ ಸತ್ತಾನ.
ಹಾ ಗುಗ್ವಾಡ ಮಲ್ಲಪ್ಪಣ್ಣ ಅದು ತೀರ್ಕೊಂಡ ಬೇಡ, ನಾನೇ ತೀರ್ಕೊಂಡಂದ್ರೆ ಏನಂತಾರ?
ಹೌದು,
ಏ ಗುಗ್ವಾಡ ಮಲ್ಲಪ್ಪಣ್ಣ ಸತ್ತಾನ, ಇದು ಹೋದ್ರೂ ಅವ ಹಾನ.
ಸತ್ತಾನ. ಅವ ಅವ ಇದ್ದಲ್ಲೇ ನಡ್ದದ್ರಿಪ್ಪ.
ಹಾ ಅವ ಇರ್ಲಾರ್ದೆ ನಡೆಯಂಗಿಲ್ಲ.
ಹಾಂ ರೀ.
ನಾವು ನೀವು ಎಲ್ಲ ಕಣ್ಣು ಮುಚ್ಕೊಂಡು ಗಾಡಿಯಾಗ ಮುಕ್ಕೊಂಡಂಗ ಡ್ರೈವರ್ನ ಮುಕ್ಕೊಂಡಂದ್ರೆ ಗಾಡಿಯಲ್ಲಿ ಹೋಗಿ ಬೀಳ್ತದ್ರಿ ವಿದ್ಯಾಶ್ರೀ ಇದು.
ಆ ಕಡೆ ತಳ ಗಟಾರ್ಕೆ ರೀ, ಆ ಕಡೆ ಗಟಾರ್ಕೆ ಬೀಳೋದ್ರಿ.
ಹಾ ಅದಕ್ಕೆ ತಂಗಿ, ಈ ಹುಟ್ಟು ಸಾವು ಅನ್ನುವಂಥದ್ದು ನೀನು ಬಿಟ್ಟು ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ಜಗತ್ತದೊಳಗೆ ಅಮರು ಉಳಿಬೇಕಾಗಿದ್ರೆ ಇಲ್ಲೇನು ಹೇಳ್ತಾನೆ ಕವಿ?
ಏನಂತಾರಪ್ಪ?
ಹುಟ್ಟಿ ಬಂದು ನಿಮ್ಮ ಕಷ್ಟ ನೀಗುದಕ ಗಟ್ಟಿ ಹಿಡ್ಕೋರೆ ಗುರವೇನ ಪಾದ. ಹೌದು, ಗಟ್ಟಿ ಹಿಡ್ಕೋರೆ ಗುರವೇನ ಪಾದ. ಹುಟ್ಟಿ ಬಾರದಂತೆ ಸುಟ್ಟ ಬೀಳತಾನವ, ಸುಟ್ಟ ಬೀಜ ನಾಟದು ಮುಂದ. ಮೂರಾರು ದುಷ್ಟರ ಸಂಗ ದೂರ ಮಾಡು,
ಏನ್ ಅಂತಾರೆ ಅವಾಗ?
ಮೀರಿದ ಉನ್ಮಾನಿ ದೊರಕುವದ. ಹೌದು, ಮೀರಿದ ಉನ್ಮಾನಿ ದೊರಕುವದ. ತನುಮನ ಧನ ಗುರು ಚರಣಕ ನೀಡನು, ಕೈಲಾಸ ಕೈ ಮಾಡಿ ಕರೆಯುವದ.
ತನುಮನ ಧನ ಗುರು ಚರಣಕ ನೀಡ ಕೈಲಾಸ ಕೈ ಮಾಡಿ ಕರೆಯುವದನ. ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ,
ಏನ್ ನಡ್ಯಾಲ್ರಿ ಅಲ್ಲಿ?
ಶಕ್ತಿ ಕೆಲಸ ಅಲ್ಲಿ ಕೊಡಲಾರದ.
ಅಲ್ಲಿ ಕೊಡ್ಲಾರ್ದ ಅನ್ನಂಗೆ ಆಯ್ತ್ರಿಪ್ಪ ಅದು.
ಅಂದ್ರ ಇವ್ರ ಹೆಣ್ಣಿನ ಕೆಲಸ ಅಲ್ಲಿ ನಡೆಯಂಗಿಲ್ಲ ಅಂತ ಹೇಳ್ತಾರ ಅವರು.
ಹೌದು.
ಹಾ.
ಹೇಳಿದಳರಿಗೆ ದುರ್ಗಿ ಆದಕ್ಕಿ ನೀನೇ, ಮರಿಗಿ ಆದಕ್ಕಿ ನೀನೇ, ಚಂಡ ಮಂಡ ಮತ್ತು ಇವು ಮಹಿಷಾಸುರ ರಕ್ತ ಬೀಜ ಇಂಥವ್ರಿಗೆಲ್ಲ ಹೊಡೆದಕ್ಕಿ ನೀನೇ ಅಂತ ಹೇಳಿ ಏನೇನೋ ಪುಡಾರ್ತನ ಹೇಳಿದ್ರಿ ಕ್ಯಾಲಿ
ಮರಿಗೆ
ಹೌದ್ ಹೌದ್ರಿಪ್ಪ.
ಒಳಗೆ.
ಹೇಳದ್ರಿಪ್ಪ, ಹೇಳದ್ರಿ.
ಹ್ಞೂ ತಂಗಿ, ನಾನು ಸಂಕ್ಷಿಪ್ತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿನೂ ದೇವಿ ಪುರಾಣ ಅಭ್ಯಾಸ ಮಾಡೋದು ಮಹಾಜ್ಞಾನಿಗಳು ಇದ್ದಿರ್ಬೇಕು. ಯಾಕಂದ್ರೆ ರ್ವಾಡಿಗೆ ಅಂದ್ರೆ ಸಾಧಾರಣ ಅಲ್ರಿ, ಇಲ್ಲಿ ಎಂಥ ಸದ್ಗುರುನಾಥನ ಸ್ಥಾನ ಇದು.
ಹೌದು, ಇರ್ತಾವ್ರಿ. ಹೌದ್.
ಅಲ್ಲದೇನೆ ಏನೋ ಅವರ ಪ್ರತಿರೂಪನೆ ಬಂದಾರೇನಪ್ಪ ನಮ್ಮ ಪ ಪರಮಾನಂದ ಸಾವ್ಕಾರ.
ಹೌದ್.
ಎಂಥವ್ರಿ ಅವರು ಇಲ್ಲಿ ತನಕಲು. ಯಾಕಂದ್ರೆ ಅವರು ಭಾಷಣದೊಳಗೆ ಹೇಳಿದ್ರು, ಅವ್ರಿಗೆ ಹನ್ನೆರಡು ಸಾವಿರ, ನಮಗೆ ಹನ್ನೆರಡು ಸಾವಿರ, ಮತ್ತು ಈ ಆನಂದ ಶಾಸ್ತ್ರಿ ಅವರಿಗೆ ಹನ್ನೆರಡು ಸಾವಿರ. ನೋಡ್ರಿ ಎಂಥದವರಲ್ಲಿ ಭಾವ ಕೊಟ್ಟನ ದೇವ್ರ.
ಹೌದು.
ಅದಕ್ಕೆ ಅಂಥ ಮಾನುಭಾವಿಗಳ ದಾನಸೂರ್ರಿ ಇಲ್ಲಿ ಹುಟ್ಟ್ಯಾರ.
ಹೌದ್.
ಹೌದ್ರಿಪ್ಪ,
ಮತ್ತು ಇದು ಅಲ್ಲದೆ ಇನ್ನೊಂದು ವಿಷಯ ನಿಮಗೆ ಕಲ್ಪನಾ ಕೊಡ್ತೀನಿ ನಾನು. ಯಾಕಂದ್ರೆ ನಮ್ಮ ಬಂಗಾರ್ಯವ ಸಾವುಕಾರ್ತಿ ಅಂತ ತಿಳ್ಕೊಂಡು ತವ್ರ ಮನೆ ಇದೇ ಇದ್ದಿರ್ಬೇಕು ಭಾಳ ಮಾಡಿ ನಾರಾಯಣಪುರ ಕೊಟ್ಟಿದ್ರಲ್ಲ, ತೀರ್ಕೊಂಡ್ಲ ಆಯಿ ಆಕಿದು ಒಂದು ದೊಡ್ಡ ಶಕ್ತಿ ರೀ ಅಲ್ಲಿ.
ಹೌದು. ಹೌದ್.
ನಾರಾಯಣಪುರಕ್ಕೆ ಗಣ್ಯಾರ ರೇಣುಕಾಬಾಯಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ತನಕ ಹೋಗ್ತಿದ್ದೆವು.
ಹೌದ್ ಹೌದ್ರಿ.
ಬರೇ ಮುಂಜಾನೆ ಚಂತಾನ ಅದಕ್ಕೆ ಅನ್ನದಾನಗಳ ಮುಂದೆ ಇನ್ಯಾವ ದಾನ ಇಲ್ಲ ಅಂದಂಗ ಅಗದಿ. ಯಾಕಂದ್ರೆ ಮಕ್ಕಳಿಗಿಂತಲೂ ಹೆಚ್ಚಿಗೆ ಪ್ರೀತಿ ಮಾಡಿ ದಾಸೋಗ ಮೂರ್ತಿ ರೀ ಆ ಬಂಗಾರ ತಾಯಿ.
ಹೌದ್ರಿ.
ಅದಕ್ಕೆ ರೀ ಇಂಥವ್ರೆಲ್ಲ ಈ ಪುಣ್ಯ ಭೂಮಿ ಒಳಗೆ ಹುಟ್ಟ್ಯಾರ ಇಲ್ಲಿ ಅಡಿಗೆ ಒಳಗೆ. ಅದಕ್ಕೆ ಆ ಸಾವುಕಾರು ನಮ್ಮ ವಿದ್ಯಾಶ್ರೀ ಮಸಿಮನಾಳದವ್ರಿಗೆ ಆದರೂ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟರು. ನಮ್ಮ ಮದುರಿ ಸಂಘಕ್ಕಾದರೂ ಕೂಡ ಹನ್ನೆರಡು ಸಾವಿರ ರೂಪಾಯಿ ಸಭಾದಾಗೆ ಭಾಷಣ ಮಾಡಿ ಕೊಟ್ಟ ಮೂಲಕ ಮಾನುಭಾವಿಗಳಿಗೆ, ಆ ಮಾನುಭಾವಿಗಳ ಮನೆಯಲ್ಲಿ ಮತ್ತು ಸದಾವ ಕಾಲ ಈ ಶಿವಲಿಂಗೇಶ್ವರರು ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಬೇಡಿಕೊಂಡು ಮುಂದೆ ಪದ್ಯ ಚಾಲು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ದಾನ ಅನ್ನುವಂಥದ್ದು ಭಾಳ ದೊಡ್ಡದ್ರಿ. ಸಿದ್ಧಾರೂಢರ ಕಾಲಕ್ಕೆ ಒಂದು ಮುದುಕಿ ಒಂದು ಮೂರು ವರ್ಷ ದಂಧ ಮಾಡಿ ಅವಾಗಿನ ಕಾಲಕ್ಕೆ ರೊಕ್ಕ ಭಯಂಕರ ಪಿರಿಯ ಇತ್ತು.
ಹೌದ್.
ಈಗ ರೊಕ್ಕ ತನ್ನ ಮರ್ಯಾದೆ ಕಳ್ಕೊಂಡದ ಒಂದು ಸ್ವಲ್ಪ ಲೂಸ್ ಆಗ್ಯದ.
ಹೌದ್ ಹೌದ್ರಿಪ್ಪ.
ಚಾರಣೆ ರೊಕ್ಕ ಗೋಳೆ ಮಾಡ್ಬೇಕಾಗಿದ್ರೆ ಎರಡು ವರ್ಷ ಹೋಗಿತ್ತ ಮುದುಕಿಗೆ.
ಹೌದ್.
ಚಾರಣ ರೊಕ್ಕ ಗೋಳೆ ಮಾಡಿಕೊಂಡು ಕೂಸದ ಇದ್ರಾಗ ಇಟ್ಕೊಂಡು ಮುದುಕಿ ಹೋಯ್ತ್ರಿಪ್ಪ. ಸಿದ್ಧಾರೂಢರ ಮೆರವಣಿಗೆ ನಡೆದಿತ್ತು ಶಿವರಾತ್ರಿ ಟೈಮ.
ಹೌದು.
ಬಂಗಾರ ಕಿರೀಟ ಹಾಕಿದ್ರು, ಮೈ ತುಂಬ ಎಲ್ಲ ಪುಷ್ಪದ ಹಾರಗಳು ಹಾಕಿದ್ರು. ಸಿದ್ಧಾರೂಢರ ಮೆರವಣಿಗೆ ನಡೆದಿತ್ತು, ಭಕ್ತರೆಲ್ಲ ರಥ ಎಳ್ಕೊಂಡು ನಡೆದಿದ್ರು.
ಹೌದ್ ಹೌದ್ರಿಪ್ಪ.
ಅಂತಂದ್ರ ಮುದುಕಿ ಬೀಳ್ಕೋತು ಹೇಳ್ಕೋತು ಹೋಯ್ತ್ರಿಪ್ಪ ರಥದ ಸನ್ನೆದಾಗ.
ಹೌದು.
ಹೋಗಿ ಆ ಜಂಪರ್ ಇದ್ರೊಳಗೆ ಇದ್ದಿದ್ ರೊಕ್ಕ ಒಯ್ದು ಹಿಂಗೆ ಸಿದ್ಧಾರೂಢರಿಗೆ ಕೊಟ್ರ ಹಂಗ ಹರಿದು ತೊಗೊಂಡ್ರತ್ತ ಸಿದ್ಧಾರೂಢರು. ಮಂದಿಗೆ ಏನೈತ್ರಿ, ಏನ್ ಹಂಗ ಹರ್ದಾನೋ, ನಾವು ಬಂಗಾರ ಕಿರೀಟ ಹಾಕೀವಿ, ಮೈ ತುಂಬ ಬರೇ ಹೂವಿನಾಗೆ ಮುಚ್ಚಿವಿ, ಬಿಟ್ಟದು ಮುದುಕಿ ಎಂದ ಜಳಕ ಮಾಡೋದು ಏನು ಸುದ್ದಿ, ಕೇವಲ ಬರೇ ನಾಲ್ಕನೇ ರೊಕ್ಕ ಎಟ್ಟು ಹಂಗ ಹರ್ತು ತಾನು ಸಿದ್ಧಾರೂಢ.
ಐತ್ರಿಪ್ಪ. ಹೌದು
ಇವ ಎಂದೇ ರೊಕ್ಕ ಕಂಡನಿಲ್ಲ ಅಂತ ಹೇಳಿ ಅಂದ್ರೆ ಇವ್ರು ತಿಳಿಲಾರ್ದವ್ರು. ಅದಕ್ಕೆ ಯಾಕಂದ್ರ ತಿಳಿಯುವುದೇ ಶಿವ ಶರಣರ ಮಹಿಮ ಪರಿಪರಿ ಪಾಪದ ನರ ಕುರಿಗಳಿಗೆ ಹೆಣ್ಣಿನ ರೂಪ ಕಣ್ಣಿಲ್ಲ ಕಂಡು ಸಣ್ಣಾಗುವ ನಮ್ಮಂತ ಕುನಿ ಜನರಿಗೆ ತಿಳಿಯದಪ್ಪ ಶಿವ ಶರಣರ ಮಹಿಮ ಅಂತ ಹೇಳ್ತಾರೆ.
ಹೌದು ಹೌದು ಹೌದ್ರಿಪ್ಪ.
ಅವಾಗಕಿ ರೊಕ್ಕ ಕೊಟ್ಟು ನಮಸ್ಕಾರ ಮಾಡಿ ಏನ್ ಹೇಳ್ತಾಳೆ ಸಿದ್ಧಾರೂಢಗ, ಯಪ್ಪ ಈ ನಾಲ್ಕನೇ ರೊಕ್ಕದಾಗ ನಿನ್ನ ಜಾತ್ರೆಗೆ ಎಷ್ಟು ಮಂದಿ ಬಂದಾರ ನೋಡು ಸಿದ್ಧಾರೂಢ, ಎಲ್ಲರಿಗೂ ಪ್ರಸಾದ ಬರ್ಬೇಕು ನೋಡಪ್ಪ, ಇದು ಒಂದೇ ನಾನು ಬೈಕ್ ಅಂತ ಹೇಳಿ ನಮಸ್ಕಾರ ಮಾಡೋದು.
ಏನ್ ಹೇಳ್ತಾಳ್ರಿಪ್ಪ? ಹೌದು ಹೌದು ಹೌದ್ರಿ.
ಅದಕ್ಕೆ ಜಾತ್ರೆ ಮಾಡಿದ್ರು ಜ್ಞಾನಿಗಳ ಕೂಡನೇ ಮಾಡ್ಬೇಕು, ಜರ ಸಂದರ್ಶನ ಮಾಡಿದ್ರು ಜ್ಞಾನಿಗಳ ಕೂಡನೇ ಮಾಡ್ಬೇಕಂತ. ಅವಾಗ ಸಿದ್ಧಾರೂಢರು ಜ್ಞಾನಿಗಳು ಏನ್ ಮಾಡ್ತಾರ, ಆ ಚಾರಣ ರೊಕ್ಕ ಕೊಟ್ಟು ಒಬ್ಬನಿಗೆ ಕೊಟ್ಟು ಕೊತ್ತಂಬರಿ ತರ್ಸಿರತ್ತ, ಆ ಕೊತ್ತಂಬರಿ ಜಜ್ಜಿ ಸಾಂಬಾರದಾಗ ಹಾಕಿದ್ರಗಳಿಗೆ ಎಲ್ಲರಿಗೂ ಬತ್ತಲ್ಲಿ ಪ್ರಸಾದ, ನಿನ್ನ ಮನಿತನಕ್ಕೆ ಇನ್ನು ಹೊಟ್ಟೆ ಬಡತಾನೆ ಇಲ್ಲ ಹೋಗತ್ತೆ ಹೇಳಿದ್ರ.
ಹೌದು ಹೌದ್ರಿಪ್ಪ.
ಹುಬ್ಬಳ್ಳಿ ಒಳಗೆ ಜ ಹೊಳಿತದ ಮನಿ ಬಂಗಾರ ಒಳದಂಗ.
ಹೌದು
ಅದಕ್ಕೆ ರೀ ಎಲ್ಲ ದಾನಗಳಲ್ಲಿ ಬಹಳ ದೊಡ್ಡ ದಾನ ಇಂಥದ್ದೊಂದು ನಮ್ಮ ಸಾವ್ಕಾರಲ್ಲಿ ಒಳ್ಳೆ ಗುಣ. ಅವರು ತಂದೆಯವರು ಹಂಗೆ ಇದ್ರು.
ಹೌದು
ನಾವಂತಿಲ್ರು ಅಡ್ಗೆಗೆ ಭಾಳ ಸಲ ಬರ್ಲಕತ್ತೀವಿ, ಮುಂದೂ ಬರ್ತೀವಿ.
ಹೌದು
ಈಗೆಲ್ಲ ಕೆಲವೊಬ್ರು ಲಕ್ಷ್ಯ ಏನದಪ್ಪ, ವಿದ್ಯಾಶ್ರೀದೇ ಮಕ್ಕಳು ಕೇಳ್ಬೇಕು ಪದಾರ್ಥ ಲಕ್ಷ್ಯ ಅದ.
ಹೌದು.
ನಾವು ಮಾತು ಭಾಳ ಓದಕ್ಕೆ ಒಯ್ಯಂಗಿಲ್ಲ. ಅದಕ್ಕೆ ಈಗ ಮತ್ತೇನಂತಾರ, ಹ್ಞೂ ವಿದ್ಯಾಶ್ರೀ ಪದ್ಯ ಕೇಳ್ರಿ.
ಏನಂತಾರಪ್ಪ?
ಹಾಂ ಕೇಳ್ರಿ,
ಯಾಕಂದ್ರೆ ಆಕೇನು ಸಣ್ಣ ವಯಸ್ಸದಕ್ಕೆ ತರುಣಿ ಅದಾಳ, ಏನೋ ಜನಸೇವೆ ಮಾಡ್ಬೇಕತ್ತೇನೋ ಹಂಬಲದಿಂದ ಡಪ್ಪಿನ ಪದ ಕಲ್ತಾಳ. ಈಗ ಮಕ್ಕಳು ಕೊಂಚಿ ಮಾತಾಡಿದ್ರು ಬಿಟ್ಟಾಳ.
ಹೌದು ಬಿಟ್ಟಾಳ.
ತಿಳಿದದ್ರಿ.
ತಿಳಿದ ಇದ್ರ ಏನನ್ನೋದು ಮೊದಲು ಶುರು ಡಪ್ಪಿನ ಪದ ಏನನ್ನೋದು ಗೊತ್ತಿದ್ದಿಲ್ಲ ಆಕಿ.
ಹೌದ್ರಿ. ಇಲ್ರಿ ಮಾಸ್ತರ, ಹಾಯ್ ಅದು ನೋಡಿ ಮಾಡ್ತಾರ ಅವ್ರಿ.
ಹಾ
ಆ ಗಡಿಗಳ ಬಂದ್ರ ಆ ಗಡಿ ರೆಡಿನೇ ಅದ್ರಿ.
ಹಾ ಗಡಿ ರೆಡಿನೇನು?
ಹಾಂ, ಹಿಂಗದ್ರಿ ಅದು.
ಹಾ, ಯೂಟ್ಯೂಬ್ದಾಗ ಗೊತ್ತೇ ಅದ ಎಲ್ಲರಿಗೆ. ಹಾ, ಏನು ಹಾಡ್ಕಿರಿ, ಏನು ಪದ ರೀ, ಎಲ್ಲ ಬಂದವರೆಲ್ಲ ಬಕ್ಷಿಸ್ ಕೊಡ್ಬೇಕ್ರಿ ಎದರ್ಲೇ ರೀ. ಇಂಥದ್ದು ಮಾಡಿದ್ರ ನೋಡಿ ಯೂಟ್ಯೂಬ್ದಾಗ ಹ್ಞೂ ಎದರ್ಲೇರಿ ಕೊಡ್ಬೇಕು ಆಶೀರ್ವಾದ. ಅದಕ್ಕೆ ಮತ್ತೇನು ಹೇಳ್ಬೇಕಾಗ್ಯದಂದ್ರ,
ಏನ್ ಹೇಳ್ತೀರಿಪ್ಪ?
ಮುಕ್ತಿಗಾಗಿ ಮೂಲ ಭಕ್ತಿನೇ ಕಾರಣ, ಶಕ್ತಿ ಕೆಲಸ ಅಲ್ಲೇ ಕೊಡಲಾರದ. ಹೌದು, ಶಕ್ತಿ ಕೆಲಸ ಅಲ್ಲೇ ಕೊಡಲಾರದ. ರಕ್ತ ತ್ಯಜಿಸಿವಿ ರಕ್ತರಾಗಲು ಭಕ್ತಿಲಿಂದ ಹೇಳ ಕೋರೆ ಪಾದ. ಭವದ ಹಂಗನೀಗಿ ಭವ ಬಾಜರೈಸಬೇಕ ಈಸಬೇಕ ತಂಗಿಯ. ಆಧಾರ ಹಿಡದು ಗಟ್ಟ್ಯಾಗಿ ಹಿಡದು ಗಟ್ಟ್ಯಾಗಿ ಶಿವನಾಮ ಎಂಬೋ ಈಸ ಗಾಯಿ ಕಟ್ಟೆ ಬೆನ್ನಿ ಕಟ್ಟೆ ಬೆನ್ನಿ ಈಸಿಯ ಹೋಗುವುದಕ್ಕಾಗಿ ಆ ಕೊನೆಗೆ ಸದ್ಗುರುವಿನ ಕೊನೆ. ಅಕ್ಕಲಕೋಟ ತಾಲೂಕದಾಗ ಅಂದೇವಾಡಿ ಹೆಸರ ಗ್ರಾಮ ಹೆಸರಾಗಿ ಈಶನ ನಾಮ ಬುತ್ತಿಗೆ ಮಸರಾಗಿ ಬುತ್ತಿಗೆ ಮಸರಾಗಿ ನಾನು ಖುದ್ದ ಇರುವುದು ಆಲ್ಮೇಲ ತಾಲೂಕ ಮದರಿ ಊರಿ ಮದರಿ ಊರಿ ಅಲ್ಲಿಯ ವಾಸ ಮಾಡಿದ ಸಮರ್ಥ ಸಂಗನ ಬಸವ ಶಿವಯೋ.